ನಮಸ್ಕಾರ, welcome back to Prakruti with Pratika. College, assignments, exams, ಮುಂದೆ ಹಿಂಗೆ ವಿವರಿಸಲಾಗದ ನೋವೊಂದು ಲೈಫಲ್ಲಿ ಹೇಳ್ದೆ ಕೇಳ್ದೆ ಕಾಲಿಟ್ಟಾಗಿತ್ತು. ವಯಸ್ಸಿನ ಪ್ರಭಾವನೋ ಮನ್ಸಿನ ಪ್ರಭಾವನೋ ಏನೋ ಒಂಥರ ಹಿಂಸೆ ಆಗ್ತಿತ್ತು. ಇದೆಲ್ಲ ಸಹಿಸಕ್ಕಾಗದೆ ಎಲ್ಲಾದ್ರೂ ದೂರ ಹೋಗೋಣ ಅನ್ಸ್ದಾಗ ನಮ್ ಬಾಸ್ ಹೇಳಿದ ಮಾತು ನೆನಪಾಯ್ತು. ಯಾರಿಗೆ ತಾವಿರುವಲ್ಲಿ ಸಂತೋಷ, ಉತ್ಸಾಹ, ಕುತೂಹಲಗಳಿರುವುದಿಲ್ಲವೋ ಅವರು ಅದನ್ನ ಹುಡುಕಿಕೊಂಡು ಎಲ್ಲಿಗೆ ಪ್ರವಾಸ ಹೋಗುವುದು ವ್ಯರ್ಥ. ಕರೆಕ್ಟ್ ಅಲ್ವಾ? ನಾವೆಲ್ಲ ಹಂಗೆ ಇಲ್ಲಿ ಇಲ್ಲದೇನೋ ಅಲ್ಲಿ ಸಿಗೋ ಬೈಕೆಯಿಂದ ಮೈಲಿಗಲ್ಲು ಇರದ ದಾರಿನ ಹುಡ್ಕೊಂಡು ಹೋಗ್ಬಿಡ್ತೀವಿ ಅಲೆಮಾರಿಯಾಗಿ. ನಂಗೂ ಒಂದ್ ದಾರಿ ಕಾಣಿಸಿತ್ತು. ಕಾಲೇಜಲ್ಲಿ ಅಟೆಂಡೆನ್ಸ್ ಶಾರ್ಟೇಜ್ ಇತ್ತು, ಆದ್ರೆ ಇಲ್ಲಿ 100%. ಖುಷಿಯಾದಾಗ್ಲೆಲ್ಲ ನಾನಿಲ್ಲಿ ಬರ್ತಿದ್ದೆ. ಅಷ್ಟೇ ಯಾಕೆ, ನನ್ನ ಕಣ್ಣಲ್ಲಿ ಹೊಳಪು ಕಡಿಮೆಯಾಗಿ ಮುಖದಲ್ಲಿ ನಗು ಸತ್ತು ಹೋಗಿ ಜೀವನಾನೇ ಬೇಸರ ಆದಾಗ್ಲೂ ನನ್ನ ಕಾಲ್ಗಳು ನನ್ನನ್ನು ಇಲ್ಲಿಗೆ ಕರ್ಕೊಂಡು ಬರ್ತಿತ್ತು. ನಾನೇ ಇಲ್ಲಿ, ನನ್ ಬಿಟ್ರೆ ಯಾರೂ ಇಲ್ಲ ಇಲ್ಲಿ ಅನ್ಕೊಂಡ್ ಬರ್ತಿದ್ದೆ. ಇಲ್ಲಿಗೆ ಬಂದ್ಮೇಲೆ ಅನ್ಸ್ತು, ಒಂಟಿಯಲ್ಲ ನಾ ಎಂದಿಗೂ ಇನ್ನು ಮುಂದೆ ಈ ಬಾಳಲ್ಲಿ ಅಂತ. ಯಾಕಂದ್ರೆ ನನ್ಗಿಲ್ ಜೊತೆಯಾಗಿದ್ದು ಹಕ್ಕಿಗಳು. ಬೆಳ್ಳಗಿರೋದೆಲ್ಲ ಹಾಲಲ್ಲ ಅನ್ನೋದು ಎಷ್ಟ್ ಸತ್ಯನೋ ಹಂಗೆ ಕಪ್ಪಗಿರೋ ಪಕ್ಷಿಯೆಲ್ಲ ಕಾಗೆ ಅಲ್ಲ ಅನ್ನೋದು ಅಷ್ಟೇ ಸತ್ಯ. ಇಲ್ ನೋಡಿ, ಇದು ಮಲ್ಕೋಹ. ದಕ್ಷಿಣ ಭಾರತ ಮತ್ತು ಲಂಕಾ ಬಿಟ್ರೆ ಜಗತ್ತಿನ ಯಾವ ಮೂಲೆಯಲ್ಲೂ ಕಾಣಿಸಲ್ಲ. ಇದ್ ನಮ್ಮ ಮನೆ ಹತ್ರ ಕಾಣಿಸ್ಕೊಂಡಾಗ ನಂಗೆ ತುಂಬಾ ಖುಷಿಯಾಗಿತ್ತು. ಅದಕ್ಕಿಂತ ಜಾಸ್ತಿ ಖುಷಿಯಾಗಿದ್ದು ಪಾರಿವಾಳ ನೋಡಿದಾಗ. ಅಲ್ಲ ಅಲ್ಲ, ಇದಲ್ಲ, ಹಸಿರು ಪಾರಿವಾಳ. ಮೂರ್ನಾಲ್ಕು ಸಾರಿ ಕಾಣಿಸ್ಕೊಂಡ್ರೂ ನೀಟಾಗಿ ನೋಡಕ್ಕಾಗಿರ್ಲಿಲ್ಲ. ಬಟ್ ಒಂದ್ಸಾರಿ ಕಿಟಕಿಯಿಂದಾನೇ ಕ್ಲೋಸಪ್ಪಲ್ಲಿ ದರ್ಶನ ಆಯ್ತು. ವಿಪರೀತ ಖುಷಿಯಾಗಿ ಸೈಲೆಂಟಾಗಿ ನೋಡ್ತಾ ನಿಂತಿದ್ದೆ. ಅವತ್ತೇನಾದ್ರೂ ನಾನು ಖುಷಿ ಕಿರ್ಚಾಡಿದ್ರೆ
ಮ್ಯೂಸಿಕ್.
ಪ್ರೀತಿಯ ಪಾರಿವಾಳ ಪಾರಿವಾಳ ಹೋತೋ ಗೆಳೆಯ.
ಈ ಹಾಡ್ ಹೇಳ್ಕೊಂಡು ಕೂರ್ಬೇಕಾಗಿತ್ತು. ಹಿಂಗೆ ಹಕ್ಕಿಗಳನ್ನ ನೋಡಿ ಅದನ್ನ ಐಡೆಂಟಿಫೈ ಮಾಡಿದಾಗ ಆಗ್ತಿದ್ದ ಖುಷಿ ನನ್ನ ಬರ್ಡ್ ವಾಚಿಂಗ್ ಹಾಬಿ ಶುರುವಾಗೋದಕ್ಕೆ ಕಾರಣ ಆಯಿತು. ಟೆರೆಸ್ ಮೇಲೆ ಓದೋಕೆ, ವಾಯುವಿಹಾರಕ್ಕೆ ಅಂತ ಬರ್ತಿದ್ದ ನಾನು ಹಕ್ಕಿಗಳನ್ನ ನೋಡೋದಕ್ಕಂತಲೇ ಮೇಲ್ ಬರೋಕ್ ಶುರು ಮಾಡಿದೆ. Thank god, ನಮ್ಮನೆ ಹತ್ರ ಒಂದೆರಡು ವಾರನಾದ್ರೂ ಉಳಿಸಿದ್ದಾರೆ. ಇಲ್ಲ ಅಂದಿದ್ರೆ ಬೇರೆ ಥರದ ಹಕ್ಕಿಗಳನ್ನೇ ನೋಡ್ಬೇಕಿತ್ತೇನೋ.
समझ रहे हो? समझ रहे हो आप? समझ रहे हो ना?
ಅದೇನೇ ಇರ್ಲಿ, ಒಂದಿಷ್ಟು ಹಕ್ಕಿಗಳದ್ದಂತೂ ಹಾಜರಿ ಖಾಯಂ ಇರ್ತಿತ್ತು. ಬೆಳಗ್ಗೆ ಸೂರ್ಯನ್ ಜೊತೆಗೆ ಸೂರಕ್ಕಿನೂ ಬರ್ತಿತ್ತು. ಆಮೇಲೆ ಬೆಳಗಿನ ಸುಪ್ರಭಾತ ಟುವಿ ಹಕ್ಕಿದು. ಬುಲ್ಬುಲ್ಗಳು ಮಾತಾಡೋದು, ಫ್ಯಾಂಟೇಲ್ಗಳು ಕುಣಿಯೋದು, ಸಿನರೆಸ್ಟೇಟ್, ಟೇಲರ್ ಬರ್ಡ್ ಅಷ್ಟೇ ಯಾಕೆ, ತೀರಾ ಖಾಸಗಿಯಾಗಿರೋ ಲವ್ ಸ್ಟೋರಿನ ಪರ್ಮಿಷನ್ ಇಲ್ಲದೆ ನೋಡ್ತಾ ಎಂಜಾಯ್ ಮಾಡ್ಕೊಂಡು ನಿಲ್ಲೋ ಲೆವೆಲ್ಗೆ ಈ ಹಾಬಿ ನನ್ನ ಹಾಳು ಮಾಡಿತ್ತು. ಬೈನಾಕ್ಯುಲರ್ಸ್ ಹಿಡ್ಕೊಂಡು ಯಾವತ್ತೂ ಬರ್ಡ್ ವಾಚಿಂಗ್ ಮಾಡ್ದವಳಲ್ಲ ನಾನು. ಆದ್ರೆ ಹಿಂಗೆ ಕಣ್ಣೆದುರಿಗೆ ಕಾಣಿಸೋದನ್ನ ಸರಿಯಾಗಿ ನೋಡೋದು ಕಲ್ತ್ಮೇಲೆ ಜೀವನ, ಜಗತ್ತು ಎಲ್ಲ ಸಖತ್ ಕಲರ್ಫುಲ್ ಆಗೋಯ್ತು. ಇಲ್ಲಿ ಗಾಳಿ ಜೊತೆಗೆ ನನ್ನ ನಿಟ್ಟುಸಿರು ಒಂದಾಗಿದೆ. ಚಂದ್ರನ್ ಜೊತೆ ಎಲ್ಲ ತುಂಬಾ ಮಾತಾಡಿದ್ದೀನಿ ನಾನಿಲ್ಲಿ. ಹಕ್ಕಿಗಳು ಸಾಂತ್ವನ ಹೇಳಿದ್ರೆ ಬೆಳಕು ಭರವಸೆ ನೀಡಿದೆ. ಅದಕ್ಕೆ ಯಾರೋ ಪುಣ್ಯಾತ್ಮರು ಕರೆಕ್ಟಾಗಿ ಹೇಳಿದಾರನ್ಸುತ್ತೆ, "Those who dwell among the beauties and mysteries of the earth are never alone or weary of life" ಅಂತ. ಇನ್ಮುಂದೆ ನಾನ್ ನೋಡಿರೋ ಮತ್ತೆ ನಂಗೆ ಗೊತ್ತಿರೋ ಎಲ್ಲ ಹಕ್ಕಿಗಳ ಬಗ್ಗೆ ಒಂದೊಂದಾಗೆ ವಿಡಿಯೋ ಹಾಕ್ತೀನಿ. ಬಟ್ ನೆಕ್ಸ್ಟ್ ವಿಡಿಯೋ ಯಾವಾಗಂತ ನಂಗೂ ಗೊತ್ತಿಲ್ಲ. ಅಲ್ಲಿವರೆಗೂ keep watching birds and keep watching prakruthi around you.